ದಿನ ನಮ್ಮ ಅಂಬಾಭವಾನಿ ದೇವಸ್ಥಾನದ ಉದ್ಘಾಟನೆ ಏನು ನಿನ್ನೆ ಆ, ಮೈಸೂರು ಮಹಾರಾಜ್ ಸಮ್ಮುಖದಲ್ಲಿ ನೆರವೇರಿತು. ಆ, ನಮ್ಮ ಸೋಮಣ್ಣ ಸಾಹೇಬರು, ಕೇಂದ್ರ ಆ, ರೈಲ್ವೆ ಸಚಿವರು ಇವತ್ತು ದೇವಸ್ಥಾನಕ್ಕೆ ಆಗಮಿಸಿ ಇವತ್ತು ತಾಯಿಯ ದರ್ಶನವನ್ನು ಪಡೆದು ಎಲ್ಲರಿಗೂ ಕೂಡ ಶ್ರೇಯಸ್ಸನ್ನು ಬಯಸಿದ್ದಾರೆ. ಅವ್ರಿಗೆ ಸ್ವಾಗತವನ್ನು ಬಯಸ್ತಾ, ಇದು ನಿಜಕ್ಕೂ ಕೂಡ ಒಂದು ಅದ್ಭುತವಾದಂತಹ ಒಂದು ಕಲಾಶೈಲಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಏನು ಲಾಡರ್ ಸಮುದಾಯದ ನಮ್ಮ ಸೋದರ ಸೋದರಿಯರು, ಆ, ದೇವಸ್ಥಾನದ ನಿರ್ಮಾಣ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಜೊತೆಯಲ್ಲಿ ಎಲ್ಲ ಸಮಿತಿಯ ಸದಸ್ಯರು ಬಹಳ ಕಾಳಜಿ ವಹಿಸಿ ಒಂದು ಲ್ಯಾಂಡ್ಮಾರ್ಕ್ ದೇವಸ್ಥಾನ ಅಂತ ಏನ್ ಹೇಳ್ತೀವಿ, ಅದನ್ನು ಶಿರಾನಗರಕ್ಕೆ ಇವತ್ತು ಅರ್ಪಣೆ ಮಾಡಿದ್ದಾರೆ. ಇವತ್ತು ತಾಯಿಯ ಒಂದು ಆಶೀರ್ವಾದದಿಂದ ಎಲ್ಲರಿಗೂ ಕೂಡ ಆ, ಶ್ರೇಯಸ್ಸು, ಆರೋಗ್ಯ, ಶಾಂತಿ ತ- ಈ ಒಂದು ಪಟ್ಟಣದಲ್ಲಿ ನೆಲೆಸಲಿ, ಎಲ್ಲರಿಗೂ ಕೂಡ ವೃದ್ಧಿಯಾಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬಯಸ್ತೀನಿ. ಆ, ಏನು ಹಿಂದೂ ಮ- ಮ- ಸಮಾಜೋತ್ಸವ ಇವತ್ತು ನೆರವೇರ್ತಾ ಇದೆ. ಇವತ್ತು ಎಲ್ಲರ ಸಮ್ಮುಖದಲ್ಲೂ ಕೂಡ ಹಿಂದೂ ಮೌಲ್ಯಗಳು, ತತ್ವಗಳು, ಸಿದ್ಧಾಂತಗಳನ್ನು ಆ, ಪ್ರತಿಪಾದಿಸುವಂತಕ್ಕಂತಹ ಒಂದು ಕಾರ್ಯ ಇವತ್ತಾಗಿದೆ. ಇವತ್ತು ಮುಂದುವರೆದು ಇದು ನಿತ್ಯೋತ್ಸವ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. Thank you.